ಸರ್, ಇಷ್ಟೆಲ್ಲ ಆಗಿದೆ ಸರ್, ಬಿಜೆಪಿ ಅವರು ನಿನ್ನೆ
ಸರ್, ಒಂದ್ ಸರ್ ಒಂದ್ ಕಡೆ ಮತಗಳತನ ಬಗ್ಗೆ ಮಾತಾಡ್ತೀರಾ ಸರ್, ಒಂದ್ ಕಡೆ ಮತಗಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್.
ಆ?
ನಿನ್ನೆ ಸಿ ಎಂ ಇಬ್ರಾಹಿಂ ಅವರು ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು ಮೂರ್ ಸಾವಿರ ಮತವನ್ನ ಖರೀದಿ ಮಾಡಿದ್ದು ನಾವು, ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್. ನಿನ್ನೆ ಇಬ್ರಾಹಿಂ ಅವರು
ಯಾರು?
ಭಾಷಣ ಮಾಡ್ತಾ ನಿನ್ನೆ ಮೈಸೂರಿನಲ್ಲಿ.
ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್, ಮೂರ್ ಸಾವಿರ ಓಟ ಖರೀದಿ ಮಾಡಿದ್ದು ಅಂತ.
ಈ ಇಬ್ರಾಹಿಮು ಏನು ನಮ್ಮ ಪಾರ್ಟಿಲಿದ್ದಾರ ಅವರು?
ಅಲ್ಲ ಸರ್, ನಿಮ್ ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಅವರೇ ತಲೆ
ಆ ಬೇರೆ ಜೊತೆಲಿ ಇದ್ದದ್ದು ಬೇರೆ. I don't know. ನಾನು ಹೋಗಿರೋದು ಒಂದೇ ದಿನ, ನಾಮಿನೇಷನ್ ಹಾಕಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡೋಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಗೊತ್ತು, ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದು ಕರೆಕ್ಟಾಗಿ ಮೂರು ಸಾವಿರ
ಯಾಕ ಅದು ಮೂರ್
sir vote
ಅಂತಂದ್ರೆ,
ಸಾವಿರ ಅಂತ ಹೇಳಿದಾರೆ ಸರ್.
ಆ
ಎಂಟ್ನೂರಿಂದ ಒಂದ್ ಸಾವಿರ ಓಟಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು ಸಿದ್ದರಾಮಯ್ಯ ಅವರು. ಆ ದುಡ್ಡನ್ನ ಆರು ತಿಂಗಳು ಕೊಟ್ರು ಅಂತ ಹೇಳಿದ್ರೆ ಹೇಳಿದ್ದಾರೆ ಸರ್.
ಸಾವಿರದ ಆರುನೂರು ಓಟ್ನಲ್ಲಿ ನಾ ಗೆದ್ದದ್ದು,
ಹೌದು ಸರ್.
ಎಂಟುನೂರಲ್ಲ.
ಅಲ್ಲ ಅಲ್ಲ ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, ಮೂರ್ ಸಾವಿರ ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, ಆರು ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಅದನ್ನ ಮಾತನ್ನ.
ಎಲ್ಲಿ
ನೇನೆ ಮೈಸೂರಲ್ಲಿ ಸರ್.
ಮೈಸೂರಿನಲ್ಲಿ ಕೆ ಎಸ್ ವೈ ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲಪ್ಪ ನನಗೆ.
sir vote tamper.
ನನಗೆ ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಸಿ, ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದು ದಿನ, ಕ್ಯಾಂಪೇನ್ಗೆ ಒಂದು ದಿನ ಹೋಗಿದ್ದೆ ಅಷ್ಟೆ.
ಅಲ್ಲ ಸರ್, ನಿಮ್ಗೆ ನಿಮಗೆ ಗೊತ್ತಿಲ್ಲದೆ ಏನಾದರೂ ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ
ಇಲ್ಲ.
ಗೊತ್ತಿಲ್ಲ ನಾನು, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅವರು, ನನಗೇನು ಗೊತ್ತಿಲ್ಲ.
ಅಷ್ಟೊಂದು ಅಥೆಂಟಿಕೇಟೆಡ್ ಆಗಿ.